ಪ್ರತಿ ವರ್ಷ ಪದವಿ ವಿದ್ಯಾರ್ಥಿಗಳಿಗೆ ಸೂಕ್ತ ಉಪನ್ಯಾಸಕರಿಲ್ಲದೆ ವಿದ್ಯಾರ್ಥಿಗಳು ಅವರ ತರಗತಿಗಳು ಸಂಪೂರ್ಣವಾಗಿ ಕಷ್ಟ ಸಾಧ್ಯವಾಗುತ್ತಿದೆ. ಇದರಿಂದಾಗಿ ಉನ್ನತ ಶಿಕ್ಷಣ ಹಾಗೂ
ಎಂತಂದ್ರೆ ಮ್ಯಾಮ್, ಇದು ಎರಡು ಸಮಸ್ಯೆ ಅಕ್ನಾಲಜ್ಮೆಂಟ್.
ಒಂದ್ಸಲ ಏನಾದ್ರು ಆಗಿಲ್ಲ ಅಂದ್ರೆ ನಾವು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮುತ್ತಿಗೆ ಹಾಕ್ತೇವೆ. ಇಲ್ಲಿ ಇಷ್ಟು ಜನ ಇದ್ದಾರೆ, ತುಂಬ ಜಾಸ್ತಿ ಜನ ಆದ್ರೆ ಮುತ್ತಿಗೆ ಹಾಕ್ತೇವೆ.
ನಮ್ಮ ಇದು ಮನವಿಯನ್ನ ಒಂದು ಮತ್ತೆ ಇದು ಎರಡು ಸಹ ವಿಶ್ವವಿದ್ಯಾಲಯದ ಸಮಸ್ಯೆ. ಗೌರ್ಮೆಂಟ್ ಹಾಸ್ಟೆಲ್ಗಳನ್ನ ಅವಲಂಬಿಸಿಕೊಂಡಿರ್ತಾರೆ. ಅವರಿಗೆ ಹಾಸ್ಟೆಲ್ ಸಿಗದಿದ್ರೆ ಏನಾಗ್ತದೆ ಅಂದ್ರೆ ಅವರ ಶಿಕ್ಷಣಕ್ಕೆ ವಂಚಿತರಾಗ್ತಾರೆ. ಶಿಕ್ಷಣ ಕಾಶಿ ಎನ್ನುವಂತ
We want justice! We want justice! ಬೇಕೇ ಬೇಕು! ಬೇಕೇ ಬೇಕು!
ಬೀದಿಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ರಸ್ತೆಗಿಳಿದಿದ್ದಾರೆ. ಕಾರಣ ಒಂದೇ, ಒಂದು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ. ಸಮಸ್ಯೆ ಅಂತ ಹೇಳಿದ್ರೆ ಒಂದು ಸರ್ಕಾರದ ಕಡೆಯಿಂದವೂ ಸಮಸ್ಯೆ ಆಗಿದೆ, ಇನ್ನೊಂದು ಮಂಗಳೂರು ವಿಶ್ವವಿದ್ಯಾಲಯದ ಕಡೆಯಿಂದ ಸಹ ಸಮಸ್ಯೆ ಆಗಿದೆ. ಈ ಸಮಸ್ಯೆಯನ್ನ ನಾವೇ ಬಗೆಹರಿಸಿಕೊಳ್ಬೇಕೆನ್ನುವಂಥ ವಿಷಯವಾಗಿ ನಾವು ಈ ದಿನ ಕುಂದಾಪುರದಲ್ಲಿ ಒಂದು ಬೃಹತ್ ಹೋರಾಟವನ್ನ ಮಾಡಿದ್ದೇವೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ದಿನ ರಸ್ತೆಗಿಳಿದಿದ್ದಾರೆ. ಒಂದು ವಿಷಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶಾತಿ. ಇನ್ನೂ ಅಪ್ಲಿಕೇಶನ್ ಅನ್ನ ತಕೊಂಡಾಗಿದೆ, ಆದರೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ಇನ್ನೂ ಅಡ್ಮಿಷನ್ನೇ ಆಗ್ತಾ ಇಲ್ಲ. ಬಹಳಷ್ಟು ದೂರದಿಂದ ಬರುವಂತ ವಿದ್ಯಾರ್ಥಿಗಳು, ಒಂದು 50-60 ಕಿಲೋಮೀಟರ್ಗಳಿಂದ ಜರ್ನಿ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳಿದ್ದಾರೆ. ಶಿಕ್ಷಣ ಕಾಶಿ ಅಂತ ನಮ್ಮ ಊರನ್ನ ಕರೀತಾರೆ, ಆದರೆ ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ಇರಲಿಕ್ಕೆ ವ್ಯವಸ್ಥೆ ಇಲ್ಲದಂತಹ ಊರಿನಲ್ಲಿ ವಿಷಯವಾಗಿದೆ. ಇದಕ್ಕೆ ಯಾವತ್ತು ಪರಿಹಾರ? ಇದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಒಂದು ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಇದು ಆದಷ್ಟು ಕೂಡಲೇ ಆಗಬೇಕು. ಯಾಕಂತ ಹೇಳಿದ್ರೆ ಇದು ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆ ನಾವು ಜಂಜಾಟ ಮಾಡ್ತಾ ಇದ್ದೇವೆ. ಇದು ಕ್ಲಪ್ತ ಸಮಯದಲ್ಲಾಗಬೇಕು. ಇನ್ನೊಂದು ವಿಷಯ ಮಂಗಳೂರು ವಿಶ್ವವಿದ್ಯಾಲಯ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರ ಕೊರತೆ. ಅತಿಥಿ ಉಪನ್ಯಾಸಕರೇ ಬಹಳಷ್ಟು ಕಾಲೇಜ್ಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರಿಂದಲೇ ಪಾಠಗಳು ನಡೀತಾ ಇದೆ. ಆ ಅತಿಥಿ ಉಪನ್ಯಾಸಕರಿಲ್ಲದ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ಶಿಕ್ಷಣದ ಮೇಲೆ ಬಹುಪಾಲು ಪರಿಣಾಮ ಬೀರ್ತಾ ಇದೆ ಈ ಒಂದು ವಿಷಯ. ಅದಕ್ಕೆ ಸಿಲೆಬಸ್ಗಳು ಕಂಪ್ಲೀಟ್ ಆಗದ ಕಾರಣ ವಿದ್ಯಾರ್ಥಿಗಳಿಗೆ ತನ್ನ ಮಾರ್ಕ್ಸ್ಗಳಲ್ಲಿ ಕಡಿಮೆ ಅಂಕಗಳು ದೊರೀತಾ ಇದೆ. ಇದೊಂದು ವಿಷಯವನ್ನು ಮನಗಂಡು ಮಂಗಳೂರು ಬೇರೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರ ಇದಾಗಿದೆ. ಕಾಲೇಜುಗಳು ಪ್ರಾರಂಭ ಆಗಿ ಒಂದು ತಿಂಗಳಾದರೂ ಇನ್ನೂ ಅತಿಥಿ ಉಪನ್ಯಾಸಕರಿಲ್ಲ. ಇನ್ನು ಇರುವುದು 3 ತಿಂಗಳಷ್ಟೇ. ಯಾವಾಗ ಅತಿಥಿ ಉಪನ್ಯಾಸಕರ ನೋಂದಣಿ ಆಗ್ತದೆ? ಇದೊಂದು ವಿಷಯ. ಇನ್ನೊಂದು ಒಂದು ವಿಷಯ ಅಂತ ಹೇಳಿದರೆ, ನಾವು ಒಂದು ಸ್ಪಷ್ಟನೆಯನ್ನು ಕೇಳ್ತಾ ಇದೆ ಎಬಿವಿಪಿ. ಏನಂತ ಹೇಳಿದರೆ, ಕ್ರೀಡಾ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಸಹ ಮೊತ್ತವನ್ನು ವಿದ್ಯಾರ್ಥಿಗಳಿಂದ ವಿಶ್ವವಿದ್ಯಾಲಯ ಕಲೆಕ್ಟ್ ಮಾಡ್ತದೆ. ಆದರೆ ಈ ಬಾರಿ ಕಲೆಕ್ಟ್ ಮಾಡಿದ ಮೊತ್ತ 1.60 ಕೋಟಿ ಅಂತ ವಿಶ್ವವಿದ್ಯಾಲಯ ಹೇಳ್ತಾ ಇದೆ. ಆದರೆ ವಿದ್ಯಾರ್ಥಿ ಪರಿಷತ್ನ ಒಂದು ಗಮನಕ್ಕೆ ಇದೆ, 52 ಕಾಲೇಜ್ಗಳಲ್ಲೇ 22.2 ಕೋಟಿಯ ಅಷ್ಟು ಮೊತ್ತವನ್ನು ಕಲೆಕ್ಟ್ ಮಾಡಿದೆ. ಅಂದರೆ ಎಷ್ಟು, 3 ಕೋಟಿಗೂ ಅಧಿಕ ಮೊತ್ತ ಕಲೆಕ್ಟ್ ಆಗಿದೆ ಎನ್ನುವಂಥ ವಿಷಯ. ಆದರೆ ಬಂದಂಥ ಆ ಮೊತ್ತ ಎಲ್ಲಿಗೆ ಹೋಯಿತು? ಆ ಹಣದ ಸಮರ್ಪಕ ನಿರ್ವಹಣೆ ಆಗ್ತಾ ಇಲ್ಲ. ಆ ಮೊತ್ತವನ್ನು ಎಲ್ಲಿಗೆ ಹೋಯಿತು, ಯಾವ ರೀತಿ ಖರ್ಚು ಮಾಡಿದ್ದೀರಿ ಅಂತ ವಿಶ್ವವಿದ್ಯಾಲಯ ಸ್ಪಷ್ಟನೆ ಕೊಡಬೇಕಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ದಿನ ವಿಷಯವನ್ನು ಮಂಡಿಸ್ತಾ ಇದೆ.
ಒಂದು ಬಾರಿ ಮನವಿ ಕೊಟ್ಟಿದ್ದಲ್ಲ, ಇದಕ್ಕಿಂತ ಮುಂಚೆ ಒಂದು ಸಾರಿ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಸರಿಯಾದ ಉತ್ತರ ನಮಗೆ ಸಿಕ್ಕಲಿಲ್ಲ. ಈ ಸಲ ಏನು ಒಂದು ಹೊಸದು ಡಿಜಿ ಲಾಕರಲ್ಲಿ ನಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ಅಪ್ಲೋಡ್ ಮಾಡ್ತೇವೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಮಾರ್ಕ್ಸ್ ಕಾರ್ಡ್ ಫೀಸ್ ಅಂತ ತಗೊಳ್ತಾರೆ, ಅಷ್ಟೇ ಫೀಸ್ಗಳನ್ನು ತಗೊಳ್ತಾರೆ. ಮೊದಲಾದರೆ ಹಾರ್ಡ್ ಕಾಪಿ ಅಂತ ಕೊಡ್ತಾ ಇದ್ರು ನಮಗೆ. ಆದರೆ ಈಗ ನಮ್ಮ ಕೈಗೆ ಸಿಗುವುದಿಲ್ಲ. ಮೊಬೈಲಲ್ಲಿ ಡಿಜಿ ಲಾಕರ್ ಅಂತ ಆ್ಯಪ್ ಇದೆ, ಅದರಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಅದರಲ್ಲಿ ನೋಡಿದರೆ ಫಸ್ಟ್ ಸೆಮ್ಮಿಂದು ಒಂದು ಎರಡು ಸೆಮ್ಮಿಂದು ಮಾತ್ರ ಸಿಗ್ತಾ ಇದೆ ಹೊರತು ಮತ್ತೆ ಮೂರು ಸೆಮ್ಮಿಂದ ನಾಲ್ಕನೇ ಸೆಮ್ಮಿಂದು ಸಿಗ್ತಾ ಇಲ್ಲ. ಏನಂದರೆ ಮತ್ತೆ ಏನಂದರೆ UUCMS ಪೋರ್ಟಲ್ನಲ್ಲಿ ಬಿಟ್ಟಿದ್ದ ಪರ್ಸೆಂಟೇಜ್ ನಮಗೆ ಡಿಜಿ ಲಾಕರ್ ಆ್ಯಪ್ನಲ್ಲಿ ಆ ಮಾರ್ಕ್ಸ್ ಕಾರ್ಡ್ನಲ್ಲಿ ಸಿಗ್ತಾ ಇಲ್ಲ. ಒಂದು 69% ಇದ್ದರೆ ಇದರಲ್ಲಿ 63 ಅಂತ ತೋರಿಸ್ತಾ ಇದೆ. ಆದರೆ ಅವರು ಮ್ಯಾಂಗ್ಳೂರು ಯೂನಿವರ್ಸಿಟಿ ಅಲ್ಲಿ ಕೇಳಿದರೆ ಏನಂತಾರೆ ಅಂದರೆ, ನಾವು ನಮ್ಮಲ್ಲಿ ಇಲ್ಲ, ಅದೀಗ ಸಾಫ್ಟ್ವೇರ್ ನಾವು ಬೆಂಗಳೂರಿನಲ್ಲಿ ಅವರು ಕೊಟ್ಟಿದ್ದೇವೆ, ಅವರು ನಿರ್ವಹಿಸ್ತಾ ಇದ್ದಾರೆ ಅಂತ ಉತ್ತರನ ನಮಗೆ ನೀಡಿದ್ದಾರೆ. ಆದರೆ ಅದು ನಮಗೆ ಬೇಕಾದ್ದಲ್ಲ. ನಮಗೆ ಸಮಸ್ಯೆ ಪರಿಹಾರ ಬೇಕು. ಯಾಕೆಂದರೆ ನಾವು ಕಷ್ಟಪಟ್ಟು ಇಲ್ಲಿ ಓದಿ ಬಂದು ನಾವು ಫೀಸನ್ನು ಕಟ್ಟಿ ಓದ್ತಾ ಇದ್ದೇವೆ. ನಮಗೆ ಕ್ಲಪ್ತ ಸಮಯದಲ್ಲಿ ನಮಗೆ ಮಾರ್ಕ್ಸ್ ಕಾರ್ಡ್ಸ್ ಸಿಗಲಿಲ್ಲ ಅಂದರೆ ಯಾರು ಹೊಣೆ? ಇದಕ್ಕೆಲ್ಲ ನಾವು ಬರೀ ಪ್ರತಿಭಟನೆ ಮಾಡ್ತಾ ಇರೋದು, ಇದನ್ನೇ ನೋಡ್ತಾ ಇರೋದಕ್ಕೆ ಆಗುವುದಿಲ್ಲ. ನಾವು ಶಿಕ್ಷಣಕ್ಕೆ ಬಂದಿರೋದು, ಓದ್ಲಿಕ್ಕಂತ ಬಂದಿರೋದು. ಇದನ್ನು ಮಂಗಳೂರು ವಿಶ್ವವಿದ್ಯಾನಿಲಯ ಕರೆಕ್ಟಾಗಿ ನಮಗೆ ಪರಿಹಾರವನ್ನು ಒದಗಿಸಿಕೊಳ್ಬೇಕು. ಒಂದು ಮಾರ್ಕ್ಸ್ ಕಾರ್ಡ್ ಅಂತ ಇದ್ದರೆ ಅದರಲ್ಲಿ ಒಂದು ಭಾವಚಿತ್ರ ಅಂತ ನಮ್ಮದಿಲ್ಲ. ಅದರಲ್ಲಿ ಈಗ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಾರೆ. ಅದರಲ್ಲಿ ಒಂದು ಮೂರು ಸೆಮಿನ ಮಾರ್ಕ್ಸ್ ಕಾರ್ಡ್ ಮಾತ್ರ ಸಿಗ್ತಾ ಇದೆ. ಇನ್ನು ಒಂದು ನಾಲ್ಕು ಐದನೇ ಸೆಮಿನ ನಮ್ಗೆ ಸಿಗ್ತಾ ಇಲ್ಲ. ಇದೀಗ ಮೊನ್ನೆ ರಿಸಲ್ಟ್ ಬಿಟ್ಟಿದ್ದಾರೆ 17ಕ್ಕೆ, ಆರನೇ ಸೆಮಿದ, ಅದರದ್ದು ಕೂಡ ನಮಗೆ ಮಾರ್ಕ್ಸ್ ಕಾರ್ಡ್ ಇನ್ನೂ ಬಂದಿಲ್ಲ. ಇನ್ನು ನಾವು ಜಾಬಿಗಂತ ಹೋಗ್ಬೇಕಂತ ಇದ್ದೇವೆ. ಆ ಜಾಬಿಗೆ ಹೋದಾಗ ಅವರು ಹೇಳ್ತಾರೆ, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲಿದೆಯಪ್ಪ ಕೇಳ್ತಾರೆ. ಆವಾಗ ನಾವೇನು ಇನ್ನೂ ಕೊಡಲಿಲ್ಲ ಅಂತ ಹೇಳಲಿಕ್ಕಾಗತ್ತಾ? ರಿಸಲ್ಟ್ ಬಂದಿದೆ, ಇನ್ನು ಮಾರ್ಕ್ಸ್ ಕಾರ್ಡ್ ಎಲ್ಲಿ ಸಿಗಲಿಲ್ಲ ಅಂದರೆ ಅವ್ರು ತೊಗೊಂಡು ಬನ್ನಿ ಅಂತಾರೆ. ಲೇಟಾಗಿ ನಮ್ಮನ್ನು ಜಾಯಿನ್ ಮಾಡಿಸ್ಕೊಳ್ತಾರೆ. ಆದ ಕಾರಣದಿಂದ ನಮಗೆ ಬೇಗಾಗಿ ಈ ಮಾರ್ಕ್ಸ್ ಕಾರ್ಡ್ಗಳ ಸಮಸ್ಯೆಗಳನ್ನು ಬೇಗ ನಮಗೆ ಪರಿಹರಿಸಿಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ತುಂಬ ಸಮಸ್ಯೆಗಳ ಮನವಿ ಮಾಡಿದೆ. ಅದಿಷ್ಟು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬೇಗ ಒದಗಿಸಿಕೊಡ್ಬೇಕಾಗಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ದರ್ಶನ್ ಅಂತ, ಉಡುಪಿ ಜಿಲ್ಲಾ ಸಹ ಸಂಚಾಲಕ.